ನಿಮಗೆ?
MA ಇದ್ದಾಗ, MA.
MA ಆದರೆ NCCನಲ್ಲಿ ಇದ್ದಿದ್ದು ನಿಮ್ಗೆ ಒಂದು ಪ್ರೇರಣೆ ಕೊಟ್ಟಿತ್ತಾ ಸೈಕಲಲ್ಲಿ ಹೋಗ್ಲಿಕ್ಕೆ?
ಇಲ್ಲ, ಅದಕ್ಕಿಂತ ಮೊದಲು ನನಗೆ BA ಸೇರಿದ ಕೂಡಲೇ ಮೈಸೂರಲ್ಲಿ ಡೆಕ್ಕನ್ ಮೌಂಟೇನಿಯರಿಂಗ್ ಲೀಗ್ನ ಮೆಂಬರ್ ಆಗಿದ್ದೆ ನಾನು. ಮೌಂಟೇನಿಯರಿಂಗ್ ಎಲ್ಲ ಇದ್ದಲ್ಲಿಂದ ನಾವು ಪಾಂಡವಪುರ, ರಾಮನಗರ, ಇಲ್ಲಿ ಎಲ್ಲ ನಮ್ಮ ಆರ್ಡಿನರಿ ಸೈಕಲ್ಗಳು, ಅದ್ರಲ್ಲಿ ಹೋಗಿ ರಾಕ್ ಕ್ಲೈಂಬಿಂಗ್ ಇಡೀ ದಿವಸ ಮಾಡಿ ಬರ್ತಿದ್ವಿ. ರಾಕ್ ಕ್ಲೈಂಬಿಂಗ್, ರ್ಯಾಪಲಿಂಗ್, ಅದು ಬಂಡೆ ಇಳಿಯುವ ಕ್ರಮ ಉಂಟು ಹಗ್ಗದಲ್ಲಿ. ಆ ಥರದ ಅಭ್ಯಾಸಗಳಿದ್ದ ನಮಗೆ ಸೈಕ್ಲಿಂಗ್ ನನಗೆ ದೊಡ್ಡ ಸಮಸ್ಯೆ ಇರಲಿಲ್ಲ. ಆ ಲೆಕ್ಕದಲ್ಲಿ ನನಗೆ ಇಡೀ ಕರ್ನಾಟಕ ನೋಡ್ಬೇಕು, ನಾನು ಒಬ್ಬನೇ ಸಣ್ಣದಾಗಿ ಚೀಲ ಗೀಲ ಕಟ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ದೆ. DK ಮೂರ್ತಿ ಬಂದವರು ಕೇಳೋದು, ನಿನಗೆ ಹೊಸ ತಮ್ಮ ನಮ್ಮನ್ನು ಸಾಹಸ ಹೇಳ್ಕೊಡ್ತೇನೆ, ಯಾಕೆ ಮಾಡಬಾರ್ದು ನೀನು ಅಂತ ಕೇಳಿದ್ರು.
DK ಮೂರ್ತಿ ಅಂದರೆ?
DVK ಮೂರ್ತಿ ಅಂತ ಕನ್ನಡ ದೊಡ್ಡ ತ್ರಿವೇಣಿ, ವಾಣಿ, ಅನುಪಮ ನಿರಂಜನ ಇವ್ರನ್ನೆಲ್ಲ ಪ್ರಕಾಶನ ಮಾಡಿದ್ದೆ ಅವರು.
ಹಾಂ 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 ಹಾಂ
ಮೈಸೂರಲ್ಲಿದ್ದರು ಅವರು. ಭಾರಿ ಗೋಲ್ಡ್ ಮೆಡಲಿಸ್ಟ್ ಅವರು BA ಆನರ್ಸಲ್ಲಿ. ಆದರೆ ಅವರು ಅದನ್ನು ಬಿಟ್ಬಿಟ್ಟು ನಾನು ಸ್ವತಂತ್ರವಾಗಿರ್ಬೇಕು ಅಂತ ಹೇಳಿ ಅವರು ಪುಸ್ತಕ ಉದ್ಯಮಕ್ಕೆ ಹೇಳಿದ್ರು, ಪುಸ್ತಕ ಪ್ರಕಾಶನಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್
ಅವ್ರಿಗೆ ಮೊದಲನೇ ಸಾಲಿನ ಪ್ರಕಾಶಕರಲ್ಲಿ ಅವರೊಬ್ಬರು DVK ಮೂರ್ತಿ, ಮನೋಹರ್ ಗ್ರಂಥಮಾಲ, ಕಾವ್ಯಾಲಯ, ಇವರೆಲ್ಲ ಮೊದಲನೇ ತಲೆಮಾರಿನ ಪುಸ್ತಕ ವ್ಯಾಪಾರಿಗಳು, ಪುಸ್ತಕೋದ್ಯಮಿಗಳು.
ಹ್ಮ್ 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 ಹ್ಮ್
ಆಗ ಅವರು ಬೊಂಬಾಯಿಗೆ ನಿಮಗೆ ರೈಲ್ವೆ ಟಿಕೆಟ್ ಮಾಡಿಕೊಡ್ತೇನೆ, ಅಲ್ಲಿ ಪುಸ್ತಕ ಕಳಿಸ್ಕೊಡ್ತೇನೆ, ನೀನು ಅಲ್ಲಿ ಹೋಗ್ಬಿಟ್ಟು ಪುಸ್ತಕ ವ್ಯಾಪಾರ ಮಾಡು, ಅಲ್ಲಿ ಕನ್ನಡಿಗರು ತುಂಬ ಇದ್ದಾರೆ, ನಮ್ಮ ದಕ್ಷಿಣ ಕನ್ನಡದಿಂದ ಮುಖ್ಯ ಹೋದವರು, ಅವರಿಗೆಲ್ಲ ಮನೆ ಮನೆಗೆ ಕನ್ನಡ ಪುಸ್ತಕ ತಗೊಂಡು ಮಾರ್ಬೋದು ನೀನು ಅಂತ ಹೇಳಿದರು.
ಹ್ಮ್ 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 ಹ್ಮ್
ಸರಿ ಅಂತ ಒಪ್ಪಿದೆ ನಾನು. ಸೈಕಲ್ ಬಿಟ್ಬಿಟ್ಟು ನಂದು MA ಪರೀಕ್ಷೆ ಮುಗಿದ ಮೂರನೇ ದಿವಸಕ್ಕೆ ಟಿಕೆಟ್ ಬುಕ್ ಆಗಿತ್ತು.
ಹ್ಮ್ ಹ್ಮ್
ಅವ್ರು ಬಂಡ್ಲು ಸುಮಾರು 15 ಬಂಡ್ಲು ಪುಸ್ತಕ, ಆ ಕಾಲದಲ್ಲಿ ಸುಮಾರು 15,000 ರೂಪಾಯಿ ಪುಸ್ತಕನ ಲಾರಿ ಪಾರ್ಸೆಲ್ ಮಾಡಿ ಬೊಂಬಾಯಿ ಕಳಿಸ್ಬಿಟ್ರು. ನನಗೆ ರೈಲ್ವೆ ಟಿಕೆಟ್ ಕೊಟ್ಟರು.
ಹ್ಮ್
ಬೊಂಬಾಯಿಗೆ ಹೋದ್ರೆ ನನ್ನ ಚಿಕ್ಕಪ್ಪ ನನ್ನನ್ನು ಕರ್ಕೊಂಡು ಬಂದು ಇಳಿಸ್ಕೊಂಡ್ಬಿಟ್ಟು, ನಾನು ಫಸ್ಟ್ ಟೈಮ್ ಬೊಂಬಾಯಿಗೆ ಹೋಗ್ತಾ ಇದ್ದು. ಲಾರಿ ಆಫೀಸ್ ಇದು 73, 1973.
ಎಷ್ಟನೇ ಇಸ್ವಿ ಇರ್ಬೋದು ಇದು? ಹ್ಮ್ ಹ್ಮ್
ಹಾಗೆ ಬಂಡಲ್ಗಳನ್ನೆಲ್ಲ ಅವ್ರ ಮನೆ ತಗೊಂಡೋಗಿ ಹಾಕಿ ಅಲ್ಲಿ ಅದನ್ನು ಮನೆ ಕಾರಿಡಾರಲ್ಲಿ, ಸಣ್ಣ ಮನೆ ಸಯಾಮಲ್ಲಿದ್ದರು ಅವರು, ಅದನ್ನು ಇಟ್ಬಿಟ್ಟು ಅದನ್ನು ಇಡೀ ತೆಗೆದು ಲಿಸ್ಟ್ ಮಾಡಿ ಆ ಲಿಸ್ಟ್ ಹಿಡ್ಕೊಂಡು ಮತ್ತು ಅವರು Tata Institute of Fundamental Research TIFL, ಅದರಲ್ಲಿ ಶ್ರೀನಿವಾಸ ಅವನವರು ಇದ್ದರು, ಮತ್ತು ರಾಮಚಂದ್ರ ಉಚ್ಚಿಲ್ ಅಂತೇಳಿ ಮರ್ಕಂಟೈಲ್ ಬ್ಯಾಂಕಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ರು ನನಗೆ, ಇಂಥಲ್ಲಿ ಹೋಗಿ ನಿನಗೆ ಅಂತಲ್ಲಿ ಸಿಗ್ತಾರೆ, ಇಂಥಲ್ಲಿ ಸಿಗ್ತಾರೆ ಅಂತ.
ಹ್ಮ್
ಹಾಗೆ ನಾನೇ ಸ್ವತಂತ್ರವಾಗಿ ಬೊಂಬಾಯಿ ಸುತ್ತಾಡ್ಕೊಂಡು ಸ್ವಲ್ಪ ಶುರು ಒಂದೆರಡು ಮೂರು ದಿವಸ ನಂಗೆ ಅಲ್ಲಿನೊಬ್ಬರು ಅನಂತ ಭಟ್ ಅಂತ ಹೇಳಿ ಜೊತೆ ಕೊಟ್ಟಿದ್ದರು. ಮುಖ್ಯ ಆ ಟ್ರಾಮ್ಗಳ ರೈಲ್ವೇದಲ್ಲಿ ಭಾರಿ ಕಷ್ಟ ಆಗ್ತಿತ್ತು. ಅಂಥದ್ದು ನನ್ನ ಡೈರಿ ಕದ್ದುಬಿಟ್ರೆ ಅವರು, ಪಾಕೆಟ್ ಡೈರಿ, ನಾನು ದುಡ್ಡು ಜೇಬಲ್ಲಿ ಇಡ್ತಿದ್ದೆ, ಪಾಕೆಟ್ ಡೈರಿ ಕದ್ದುಬಿಟ್ರೆ ಅವ್ರು ಬರ್ಸು ತಿಳ್ಕೊಂಡಿರ್ಬೇಕು ಕಳ್ಳ ಪಾಪ, ಅವನಿಗೆ ಲಾಸ್ ಆಗಿರುತ್ತೆ.
ಹ್ಮ್ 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 ಅಲ್ಲೂ ಕಳ್ಳನಿಗೆ ಲಾಸ್ ಮಾಡಿದಿರಿ.
ಒಂದು ಈ ಪಾರ್ಟ್ ಲಾಸ್ ಅವನಿಗೆ. ಹೌದು, ಮನೆ ದರೋಡೆ ಮೋಸ ಮಾಡಿದಾಗೆ.
ಹಾಂ ಹಾಂ ಆಮೇಲೆ
ಹಾಗೆ ಒಂದು ತಿಂಗಳು ಬೊಂಬಾಯಲ್ಲಿ ಮಾಡಿದೆ, ಒಬ್ಬನೇ ಚಿಕ್ಕಮ್ಮನಲ್ಲಿ ಉಳ್ಕೊಂಡಿರ್ತಿದ್ದೆ
ಬೊಂಬೆಲೆ ಉಳಿದ್ರಿ? ಅಲ್ಲ, ಒಂದು ತಿಂಗಳು ಫಸ್ಟ್ ಮುಂಬೈಯಲ್ಲಿ ನಿಮ್ಮ ವ್ಯಾಪಾರ ಮಾಡಿದ್ರಿ.
ಮಾಡಿದೆ. ಆಮೇಲೆ ಅಲ್ಲಿಂದ ಪುಣೆಯಲ್ಲಿ ನನ್ನ ಚಿಕ್ಕಮ್ಮ ಒಬ್ಳಿದ್ದು, ಅವಳ ಮನೇಲಿ ನಿಂತು ಅಲ್ಲೊಂದು ವಾರ ಪುಣೆಯಲ್ಲಿ ಮಾಡಿದೆ. ಹಾಗೆ ಮಾಡಿ ನನಗೆ ಗಳಿಸ್ಕೊಂಡೆ. ಅದರಿಂದ ಏನಾಯಿತು, ತುಂಬ ಮೇಲ್ ಆರ್ಡರ್ಸ್ ಬರೋಕ್ಕೆ ಶುರು ಆಯಿತು.
ಅದನ್ನು ಸೆಕೆಂಡ್ ಇಯರ್ MA ಉದ್ದಕ್ಕೂ ಅದನ್ನು ಮಾಡ್ಕೊಂಡು ಬಂದೆ. ಆಗಲೇ ಸ್ಪಷ್ಟ ಮಾಡಿಕೊಂಡಿದ್ದೆ ನಾನಿನ್ನು
ಪ್ರಕಾಶನ, ಪುಸ್ತಕ ಉದ್ಯಮ,
ಪುಸ್ತಕ ಮಾರಾಟ ಮುಖ್ಯ. ಪ್ರಕಾಶನದ ಕಲ್ಪನೆ ಇರಲಿಲ್ಲ. ಪ್ರಕಾಶನ, ಪುಸ್ತಕ ಮಾರಾಟ ಮಾಡಬೇಕು. ಆಗ DVK ಮೂರ್ತಿ ಹೇಳಿದ್ರು, ತುಂಬ highly literate district Dakshina Kannada, ಅದರಲ್ಲಿ ಸರಿಯಾದ ಜನರಲ್ ಬುಕ್ಸ್ ಡೀಲ್ ಮಾಡೋರು ಇಲ್ಲ, ಎಲ್ಲ ಇರೋದು ಟೆಕ್ಸ್ಟ್ ಬುಕ್ಸು, ಸ್ಟೇಷನರ್ಸು, ಯುವರ್ಷಣೆ, ಸ್ಕೂಲ್ ಬುಕ್ ಕಂಪ್ನಿ ಎಲ್ಲ ಭಾರಿ ದೊಡ್ಡ ದೊಡ್ಡ ಮಟ್ಟದ stationers, text book dealers, general books ಇಡೋರು ಇಲ್ಲ, ನೀನು ಅದೊಂದು ಮಾಡು ಅಂತ ಹೇಳಿದರು. ಸರಿ ಅಂತ ಹೇಳಿ ಮಂಗಳೂರಿಗೆ ಆಗಿದೆ. ಮಂಗಳೂರಿಗೆ ಆಗ ಎರಡನೇ ಸತಿ ಸಣ್ಣ ಹುಡುಗಾಗಿದ್ದ ಅನ್ಸುತ್ತೆ, ಮಾವ ಕರ್ಕೊಂಡು ಹೋಗಿದ್ರು, ಮಂಗಳೂರು ತೋರಿಸಿದ್ರು. ಬಂದರಿಗೆ ಹೋಗಿ ದೋಣಿಲಿ ಒಂದು ಭಾರಿ ದೊಡ್ಡ ಚಿತ್ರ ಇತ್ತು.
ಪುತ್ತೂರು ಇದ್ರೂ ಕೂಡ ಮಂಗಳೂರು ನೋಡಿದ ಕಡಿಮೆ.
ಇಲ್ಲ, ಅಗತ್ಯ ಬರ್ತಿರ್ಲಿಲ್ಲ. 36 50 ಕಿಲೋಮೀಟರ್ ಅಜ್ಜನ ಮನೆಗೆ ಹೋಗೋದು, ವಾಪಸ್ ನಾವು ಹುಡುಗರು. ಇದು ಆ ಸಮಯದಲ್ಲಿ ಮಂಗಳೂರಿಗೆ ಬಂದು ಅಲ್ಲಿ ನಮ್ಮ ತಂದೆ ಕಲೀಗ್ ಒಬ್ಬರು ಅವರ ಹಾಸ್ಟೆಲ್ ವ್ಯವಸ್ಥೆ ಕೊಟ್ಟರು ನನಗೆ ಮೊದಲು ಉಳ್ಕೊಳ್ಳಿಕ್ಕೆ, ಅಲೋಷಿಯಸ್ ಹಾಸ್ಟೆಲಲ್ಲಿ ಬಾಡಿಗೆ ರೂಮ್ ಮಾಡೋದು, ಅದನ್ನು ಕಟ್ಟಿ ಮಾಡಿ ಪುಸ್ತಕ ವ್ಯಾಪಾರ ನನಗೆ ಬರೀ ಈ ಡೋರ್ ಟು ಡೋರ್ ಮಾಡಿದ್ದೆಷ್ಟೋ ಅಷ್ಟೇ ಅನುಭವ. ಅಕೌಂಟ್ಸ್ ಇಡ್ಲಿಕ್ಕೆ ಗೊತ್ತಿಲ್ಲ, ನಾನು ಮಾಡಿದ ಇಂಗ್ಲೀಷ್ MA, accounts ಪರಿಚಯವೇ ಇಲ್ಲ. ಪ್ರತಿಯೊಂದು ಏನಿಂದ ಕಲಿಬೇಕಾಯ್ತು ನಾನು. ಹಾಗಾಗಿ ತಂದೆ ಕಲೀಗ್ ಒಬ್ಬರು ಫ್ರೆಂಡ್ ಇದ್ರು, ಬಾಬುರಾವ್ ಅಂತ, ಅವರ ಚಾರ್ಟೆಡ್ ಅಕೌಂಟೆಂಟ್. ಅವರು ಏನು ಬೇಕಾದ್ರೆ ಇಲ್ಲಿ ಬಾ, ನಾ ಮಾಡ್ಕೊಡು, ಹೇಳ್ಕೊಡ್ತೇನೆ ಅಂತ. ಅವರು ಉದ್ದಕ್ಕೂ ಅವ್ರ ಮಕ್ಕಳು ಸಹ, ಅವರ 4 ಮಕ್ಕಳು ಚಾರ್ಟೆಡ್ ಅಕೌಂಟೆಂಟ್ಸು. ಅವರು ಉದ್ದಕ್ಕೂ ನೀನು ನಮ್ಮ ಮನೆ ಸದಸ್ಯ ಇದ್ದಾಗೆ ಅಂತ ಯಾವಾಗಲೂ ನನ್ನ ಇದನ್ನು ತಗೊಳ್ಳೇ ಇಲ್ಲ, ಫೀಸೇ ತಗೊಳ್ಳೇ ಇಲ್ಲ ಪುಣ್ಯಾತ್ಮ. ಆ ರೀತಿ ನನಗೆ ಪ್ರತಿಯೊಬ್ಬರಲ್ಲಿ ವಾತಾವರಣ ಸೇರಿ ಬಂತು. ತಂದೆ ಪ್ರೊಫೆಸರ್ ಇದ್ದರು, ಮ್ಯಾಥಮೆಟಿಕ್ಸ್ ದೊಡ್ಡ ಕೃಷ್ಣಮೂರ್ತಿ ಅಂತ. ಅವ್ರು ಪ್ರತಿ ದಿವಸ, ಅವರು ರಿಟೈರ್ ಆಗಿದ್ರು, ಅವರು ಒಂದು 11 ಗಂಟೆ ಅಂದಾಜಿಗೆ ಬರ್ತಿದ್ರು, ನನ್ನ ಅಂಗಡಿಗೆ ಬರ್ತಿದ್ರು. ಬಂದು ಬಾಡಿಗೆ ಬಿಲ್ಡಿಂಗ್.
ಅಂಗಡಿ ಬಾಡಿಗೆ ಬಿಲ್ಡಿಂಗ್ ತೊಗೊಂಡ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಫಸ್ಟು?
ಫಸ್ಟು ಆಲ್ಮೋಸ್ಟು ನಿಲ್ ಅಂತ ಹೇಳ್ಬೋದು. ಬರೀ ಫರ್ನಿಚರ್ಗೆ ಹಾಕಿದ್ದೆಷ್ಟೋ ಅಷ್ಟೇ.
ಫರ್ನಿಚರ್ಗೂ ಸುಮಾರು ಹಾಕ್ಬೇಕಾಯ್ತಲ್ಲ.
ಫರ್ನಿಚರಿಗೆ ಸುಮಾರು ನನಗೆ ಸ್ಪಷ್ಟ ನೆನಪಿಲ್ಲ, 15,000ದೊಳಗಿರಬೇಕು. ಪುತ್ತೂರಲ್ಲಿ ಎಲ್ಲ ಮರ ಕೊಂಡುಕೊಂಡು ಅಜ್ಜನ ಮನೆಯಲ್ಲೇ ಕತ್ತರಿಸಿ ಮಾಡಿ.
ಅಲ್ಲ, ಮತ್ತು ಇದು ಹಾಕ್ಬೇಕಲ್ಲ ನೀವು, ಮತ್ತು ಬಿಲ್ಡಿಂಗ್ ಅಡ್ವಾನ್ಸ್ ಎಲ್ಲ ಇತ್ತಲ್ಲ.
ಅಡ್ವಾನ್ಸ್ ಎಷ್ಟು, 3 ತಿಂಗಳ ಬಾಡಿಗೆ 300 ರೂಪಾಯಿ, 900 ರೂಪಾಯಿ.
ಅದೇ ಬಿಲ್ಡಿಂಗ್ ಕೊನೆ ತನಕ ಇತ್ತ?
ಹೌದು, ಕೊನೆಯವರೆಗೆ. ಅದು ಕೊನೆ ದಿವಸ ಭಾರಿ ಡಿಮಾಂಡ್.
ಕೊನೆಗೆ ಎಷ್ಟು ಬಾಡಿಗೆಗೆ ಹೋದ್ರಿ?
16,000ದ ಹತ್ರ ಇದ್ದೆ ಅಷ್ಟೇ, 1,000 ಸಹ ಬಂದಿರಲಿಲ್ಲ ಅಂತ ಕಾಣುತ್ತೆ ಅಷ್ಟೇ.
ಎಷ್ಟನೇ ಇಸ್ವಿಲಿ ಕ್ಲೋಸ್ ಆಯ್ತದ ಈಗ ಹತ್ತಿರ?
2012, 1975,
ಎಷ್ಟನೇ ಸ್ಟಾರ್ಟ್ ಆಗಿದ್ದು? 75ರಿಂದ 2012, 36 ವರ್ಷ.
2036 ವರ್ಷ ನಡೆಸಿದೆ.
ಜೀವನನೇ ಅಲ್ಲೇ ಬೆಳೀತು, ಮಕ್ಕಳೆಲ್ಲ ಅಲ್ಲೇ ಹುಟ್ಟಿದ್ರು, ಓದ್ ವಿದ್ಯಾಭ್ಯಾಸ ಎಲ್ಲ ಆಯಿತು.
ಹೌದು ಹೌದು. ಮೊದಲು ಆ್ಯಕ್ಚುಲಿ ಕೆಲವು ಸಲ
ಅದನ್ನ ಈಗ ಕ್ಲೋಸ್ ಮಾಡೋದಕ್ಕೆ ನಿಮ್ಗೆ ಏನು ಮನಸ್ಸಿಗೆ ಅನಿಸ್ತು? ವ್ಯಾಪಾರ ಕಡಿಮೆ ಆಯಿತಾ, ಏನಾಯ್ತು?
ವ್ಯಾಪಾರ ಕಡಿಮೆ ಆಗಲಿಲ್ಲ ನನಗೆ. ನನ್ನ ಹವ್ಯಾಸಗಳು ಹಲವು ಮುಖದ್ದಿತ್ತು. ಯಕ್ಷಗಾನ, ಮೌಂಟೇನಿಯರಿಂಗು, ವನ್ಯ ಕಾಪಾಡಬೇಕು ಅಂತ ಹೇಳೋ ಉತ್ಸಾಹ. ಇದಕ್ಕೆ ಇದು 12 ಗಂಟೆ ಬಂಧನ ಅಂತ ಆಗ್ತಾ ಬರುತ್ತಾ ಇತ್ತು.
ಹ್ಞೂ
ಅದಕ್ಕಿಂತ ಹೆಚ್ಚೇನಾಗ್ತಿತ್ತು, ಮೊದಲು ಸಿಗ್ತಿದ್ದ ರೆಸ್ಪಾನ್ಸ್ ಇಲ್ಲ. ಎಲ್ಲೆಲ್ಲಿಂದ ಹಳ್ಳಿ ಮೂಲೆಯಿಂದ, ಶಿವಮೊಗ್ಗದಿಂದ ಸುಮಿತ್ರ ಬಸ್ನಲ್ಲಿ ತರಿಸ್ಕೊಳ್ತಿದ್ರಂತೆ ಅವ್ರು ಹೇಳಿದರು.
ಹ್ಞೂ
ಎಲ್ಲೆಲ್ಲಿಂದೆಲ್ಲ ಪುಸ್ತಕಗಳಿಗೆ ಬೇಡಿಕೆ ಬರ್ತಿತ್ತು, ಜನರಲ್ ಬುಕ್ಸು ಬೇರೆ ಎಲ್ಲಿ ಸಿಗ್ತದೆ ನಿಮಗೆ ಹತ್ತಿರ ಸಿಗ್ತದೆ ಅಂತ ಹೇಳೋ ಒಂದು ಮಾತಿತ್ತು. ನಾನು ಅಕಸ್ಮಾತ್ ಇಲ್ದಿದ್ರು ಬರೇ 12 ಗಂಟೆ ಒಳಗೆ ತರಿಸ್ಕೊಡೋಕ್ಕಾಗ್ತಿತ್ತು ನನಗೆ. ನೈಟ್ ಬಸ್ಗಳಲ್ಲಿ ಬರ್ತಿತ್ತು, ಬೆಂಗಳೂರಿಂದ, ಮೈಸೂರಿಂದ, ಧಾರವಾಡದಿಂದ, ಎಲ್ಲಿದ್ದು ತರಿಸ್ತಿದ್ದೆ ನಾನು.
ಹ್ಞೂ
ಕೇಳಿದವ್ರಿಗೆ ಇಲ್ಲ ಅಂತ ಆಗಬಾರ್ದು ಅಂತ ಹೇಳೋ ಒಂದು ಛಲ ಇತ್ತು ನನಗೆ. ಅದು ತುಂಬ ಇದು ಕೊಟ್ಟದು. ಆದರೆ ಕೊನೆ ಕೊನೆಗೆ ಒಟ್ಲೇನಾಯಿತು, ಆ ಥರದವರು ಇಲ್ಲ, ಬರೇ ಇನ್ಸ್ಟಿಟ್ಯೂಷನಲ್ ಪರ್ಚೇಸಸ್ಸು. ಅವರಿಗೆ ಫಂಡ್ಸ್ ಮುಗಿಸ್ಬೇಕು, ಬರೋವರಿಗೆ ಲೈಬ್ರರಿಯನ್ನು ಮಾತ್ರ ಬರೋದು, ಲೆಕ್ಚರರ್ಸು ಟೀಚರ್ಸ್ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಬುಕ್ಸ್ನಲ್ಲಿ. ಅವ್ರು ಫಂಡ್ಸ್ ಉಂಟು, ಫಂಡ್ಸ್ ರಿಲ್ಯಾಪ್ಸ್ ಆಗಬಾರ್ದು, ಲ್ಯಾಪ್ಸ್ ಆಗಬಾರ್ದು ಅಂತ ಹೇಳಿ ಬುಕ್ಸ್ ಕೊಂಡ್ಕೊಳ್ತಿದ್ರು.
ಕರ್ಕೊಂಡು ಹೋಗೋ ನೀವು.
ಈ ಕಷ್ಟ ಎಲ್ಲ ತಪ್ಪಿಸ್ಲಿಕ್ಕೆ ನನಗೆ ಸಾಕು ಅಂದ್ಕೊಂಡು. ಮತ್ತು ಅಷ್ಟರಲ್ಲಿ ಮಗ ಸ್ವತಂತ್ರ ಆಗಿದ್ದ. ಮತ್ತೆ ನನ್ನ ಮಗನಿಗೆ, ನನ್ನ ಮೊಮ್ಮಗನಿಗೆ ಆ ಥರದ ನಮಗೆ ಯಾರಿಗೂ, ನನ್ನ ಅಪ್ಪನಿಗೂ ಇರಲಿಲ್ಲ, ನನಗೂ ಇರಲಿಲ್ಲ.
ನಿಮ್ಗೆ ಸಾಹಿತಿಗಳು ಯಾರ್ಯಾರು ಲಿಂಕ್ ಆಯ್ತು ನಿಮ್ಗೆ ಅವಾಗ?
ಆಗ ಹೆಚ್ಚು ಕಮ್ಮಿ ಎಲ್ಲರೂ ಪರಿಚಯ. ಈಗ ನನಗೆ ಹೋದ್ರೆ ಹೊರಗೆ ಹೋದ್ರೆ ಕಾಣ್ತದೆ ಎಲ್ಲರೂ ಅತ್ರಿ ಅವರು ಅಂತ ಹೇಳಿಕೊಳ್ಳುವ ನಿಮಗೆ ಗೊತ್ತುಂಟು ಅಂತ ಹೇಳ್ತಾರೆ.
ಹೌದು, ನಿಮ್ಮ ಹೆಸರನ್ನ ಎಲ್ಲರೂ ಹೇಳ್ತಾರೆ.
ಅತ್ರಿ ಎಲ್ಲರೂ ಹೇಳ್ತಾರೆ.
ಶಿವರಾಮ್ ಕಾರಂತರು ಒಡನಾಟ?
ಅಯ್ಯೋ, ಅವ್ರು ನಮ್ಮ ಕುಟುಂಬ ಮಿತ್ರರು, ನಮ್ಮ ಅಜ್ಜನ ಗೆಳೆಯರು, ತಾಯಿ ತಂದೆದು ಹೌದು, ಬೇಕಾದ ಸತಿ ಬಂದಿದ್ರು.
ಅಜ್ಜನ ಗೆಳೆಯರು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು. ನಿಮ್ಮ ಅಂಗಡಿಗೆಲ್ಲ ಬಂದಿದ್ರು?
ಅವರ ಒಡನಾಟಗಳು ತುಂಬಾ ಇತ್ತು.
ಬೇರೆ ನಮ್ಮ ಈ ಕಡೆಯ ಸಾಹಿತಿಗಳು ಯಾರ್ಯಾರು ಬಂದಿದ್ರು?
ಯಾರು ಎಲ್ಲರೂ ಬಂದಿದ್ರು ಅಂತ ಹೇಳ್ಬೋದು. ಅದು ನಾನು
ನಿಮ್ ಕುವೆಂಪು ಅವ್ರ ಒಡನಾಟ ಇತ್ತ ನಿಮಗೆ?
ಇತ್ತು, ನಾನು ಅವ್ರು ಭೇಟಿಯಾಗಿದ್ದೇನೆ ಮೈಸೂರಲ್ಲಿ. ತಂದೆಗೆ ಭಾರಿ ಇತ್ತು. ತಂದೆ ನೋಡಿ ಅವರ ವೈಜ್ಞಾನಿಕ ರಾಮಾಯಣ ದರ್ಶನಗಳು, ವೈಜ್ಞಾನಿಕ ಅಂಶಗಳು ಅಂತ ಲೇಖನ ಬರೆದಿದ್ದಾರೆ. ಅವ್ರು ಆಗಾಗ ಕರೆಸ್ತಿದ್ರು ತಂದೆನ ಮನೆಗೆ ಮಾತಾಡ್ಲಿಕ್ಕೆ.
ಅವರಿಬ್ಬರು ಮೈಂಡ್ ಸೆಟ್ ಒಂದೇ ಆಗ್ತಿತ್ತು.
ಹೌದು,
ಹಾ ಹಾ ಅದೇ ಅದೇ ಅದೇ, ಅದೇ.
ಮೈಸೂರಲ್ಲಿ ಇದ್ದಾರಲ್ಲ.
ಕುವೆಂಪು ಅವ್ರು ಮಂಗಳೂರು ಬಂದಿದ್ರಾ?
ಇಲ್ಲ, ಮಂಗಳೂರಿಗೆ ಬರಲಿಲ್ಲ.
ಆ ಕಡೆ ತರಾಸು ಅವರು?
ಇಲ್ಲ ಇಲ್ಲ. ತರಾಸು ಇಲ್ಲ ಇಲ್ಲ.
ಮಾಸ್ತಿಯವರು?
ಮಾಸ್ತಿಯವರು ಮಂಗಳೂರು ಅಂಗಡಿಗೆ ಬಂದಿರಲಿಲ್ಲ. ಅವರು ಬೆಂಗಳೂರಲ್ಲಿ ಬಾರಿ ತಂದೆಗೆ ಆತ್ಮೀಯ ಗೆಳೆಯರಾಗಿದ್ದರು. ಮಾಸ್ತಿಯವರಿಗೆ ನನ್ನ ಅಜ್ಜನ ತಂದೆ ತಂದೆ ಮಡಿಕೇರಿ. ಅವರು ನಮ್ಮ ಸರ್ಕಾರಿ ನೌಕರಲ್ಲಿ ಇದ್ದಾಗ ಸರ್ವ ಇದಕ್ಕೆಲ್ಲ ಬಂದಾಗ ನಮ್ಮ ಅಜ್ಜನ ಪರಿಚಯ ತುಂಬಾ ಆತ್ಮೀಯವಾಗಿತ್ತು. ಅವರು ನಮ್ಮ ತಂದೆ ಬೆಂಗಳೂರಿಗೆ ಲೆಕ್ಚರರ್ ಆಗಿ ಬಂದ ಸಮಯಕ್ಕೆ ಅಲ್ಲಿ ಹೋಗಿ ಮೊದಲನೇ ವಾರ ಹೋಗಿ ಒಪ್ಪಿಸಿಕೊಂಡ್ರು. ನನಗೆ ಮಡಿಕೇರಿ GN ತಿಮ್ಮಪ್ಪಯ್ಯನವ್ರ ಮಗ ಈಗ ಲೆಕ್ಚರರ್ ಆಗಿ ಬಂದ, ಅಯ್ಯೋ ಭಾರಿ ಸಂತೋಷಪ್ಪ ಅಂತೆಲ್ಲ ಹೇಳಿ ಮಾತಾಡ್ಸಿದ್ರು. ಆಗ ಅವ್ರು ಹೇಳಿದ್ರು, ನಿಮಗೆ ನನ್ನಿಂದ ಏನಾದ್ರು ಸಹಾಯ ಆಗ್ಬೋದಾದ್ರೆ ನಾನು ನಿಮಗೆ ಮಾಡಿಕೊಡ್ಲಿಕ್ಕೆ ತಯಾರಿದ್ದೇನೆ ಅಂತ. ನೋಡಿ, ಈಗ ನಾನು ನನ್ನ ಆತ್ಮಕಥೆ ಬರಿತಾ ಇದ್ದೇನೆ, ಭಾವ ಅಂತ ಅವ್ರು 3 ಸಂಪುಟದಲ್ಲಿ ಮಾಡಿದ್ರು. ಅದ್ರಲ್ಲಿ ಒಂದು ಸಂಪುಟ ಆಯ್ತು. ನನಗೆ ಸಮಸ್ಯೆಯನ್ನು ಕೂತು ಬರೆಯೋಕ್ಕಾಗ್ತಾ ಇಲ್ಲ ಪ್ರಾಯದ ಇದರಿಂದ. ನೀವೇನಾದ್ರು ಬರ್ಕೊಡ್ಬೋದಾ? ನಾನು ಕಾಲೇಜ್ ಲೆಕ್ಚರರ್ ಈಗ ಕೇಳ್ತಾ ಇದ್ದೀನಿ, ತಪ್ಪು ತಿಳಿಬೇಡಿ. ಭಾರಿ ವಿನಯಮೂರ್ತಿ ಅವರು ಮಾಸ್ತಿ. ತಂದೆ ಭಾರಿ ಸಂತೋಷದಲ್ಲಿ ಒಪ್ಕೊಂಡ್ರು. ಪ್ರತಿ ಆದಿತ್ಯವಾರ ಮಧ್ಯಾಹ್ನ 3ರಿಂದ 4:30 ಏನೋ ಮಾಡೋದು ಲೆಕ್ಕ. ಇವರು ಹೋಗ್ಕೊಡು, ಅವ್ರು ಕಾಯ್ತಾ ಇರ್ತಿದ್ರು ಬಾಗಿಲಲ್ಲಿ ತಂದೆ ಬರೋದನ್ನ.
ಮೈಸೂರಲ್ಲಿ?
ಹಾ, ಬೆಂಗಳೂರು, ಬೆಂಗಳೂರು.
ಬೆಂಗಳೂರಿನಲ್ಲಿ.
ನಮ್ದು ಹನುಮಂತ ನಗರದಲ್ಲಿ ಮನೆ ಇತ್ತು, ಅವ್ರದ್ದು ಗವಿಪುರ ವಿಸ್ತರಣೆಯಲ್ಲಿ ಇತ್ತು. ಅಲ್ಲಿ ಬರೀ ಒಂದು ನಡ್ಕೊಂಡು ಹೋಗೋದು. ತಂದೆ ವಾಚ್ ನೋಡ್ಕೊಂಡು ಅಲ್ಲಿ ಮುಂದಿನ ಗಲ್ಲಿಲಿ ಇತ್ಕೊಳ್ಳೋದು ಅವ್ರ ತಂದೆ. 3 ಆದ್ರೆ ಹೋಗ್ಬೇಕು, ಒಂದು ನಿಮಿಷ ಮುಂದೆ ಆಗಬಾರ್ದು ಹಿಂದೆ ಆಗಬಾರ್ದು. ಇವ್ರು ತಮಾಷೆ ಅಂದ್ರೆ ಇವರು 3ಕ್ಕೆ 5 ನಿಮಿಷ ಇರೋ ಬಾಗಿಲ ಹತ್ರ ಬಂದು ಕಾಯ್ತಿದ್ರು ಮಾಸ್ತಿ. ಆ ದೊಡ್ಡ ಮನುಷ್ಯ.
ಆ ಪೂರ್ತಿ ಪುಸ್ತಕ ನಿಮ್ ತಂದೆಯನ್ನೇ ರೇಟ್ ಮಾಡಿದ್ರ?
2-3 ಬರೀತಾ ಹೋದ್ರು.
ಅವ್ರು ಹೇಳ್ತಾ ಹೋದ್ರು, ಇವ್ರು ಬರೀತಾ ಹೋದ್ರು.
ಅದು ಮತ್ತೆ ಅಷ್ಟು ಚಂದ ಅಂತ ಅವರು ಇದು ಸಹ ಫುಲ್ ಸ್ಟಾಪಿನವರೆಗೂ ಅಷ್ಟು ಕರೆಕ್ಟ್ ಆಗಿ ಅದರಲ್ಲಿ ತಡಬಡ ಇಲ್ಲ, ನಿರರ್ಗಳವಾಗಿ ಬರ್ತಿತ್ತಂತೆ ಅಂತ ಹೇಳ್ತಿದ್ರು.
ಅದು ಮತ್ತೆ ಅದರಲ್ಲಿ ಅವರ ಶಿಸ್ತುಗಳು ನೋಡ್ಬೇಕು. ಅವ್ರ ಮೇಲ್ಗಡೆ ಕರ್ಕೊಂಡು ಕೂರಿಸ್ತಿದ್ರು, ಮತ್ತೆ ಕೂಡಲೇ ಶುರು ಮಾಡ್ತಿದ್ರು. ಅವ್ರ ತಂದೆ ಇದು ನೋಡ್ಕೊಂಡು.
ನಿಸಾರ್ ಅಹಮದ್ ಭೇಟಿಯಾಗಿತ್ತ?
ನಿಸಾರ್ ಅಹಮದ್ ಕಲೀಗಲ್ಲ ತಂದೆದು.
ತಂದೆದು. ನಿಮ್ಮ ಹೌದು, ನಿಮ್ಮ ಅಂಗಡಿಗೆ ಬಂದ್ರೆ ಹತ್ರ
ಗೌರ್ಮೆಂಟ್ ಕಾಲೇಜ್ NCC ದಿನಗಳಲ್ಲಿ ಇದೆ ನೋಡಿ ಅವರು. ಬಂದಿದ್ರು. ಅವರು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ಬಂದಿದ್ರು.
2000 ಇಸ್ವಿ ನಂತರದವ್ರು ಯಾರ್ಯಾರು ನಿಮಗೆ ಹೆಚ್ಚು ಪ್ರಸಿದ್ಧಿ ಪಡೆದವರು ಯಾರ್ಯಾರು ಗೆಳತನ?
ಹೇಳಿದ್ರೆ ಎಲ್ಲರೂ
ಎಲ್ಲರೂ ಹೆಚ್ಚು ಕಡಿಮೆ. ಸಾಹಿತ್ಯ ಲೋಕದಲ್ಲಿ ನೀವು ಚಿರಪರಿಚಿತರು.
ಚಿರಪರಿಚಿತ.
ಅದ ಕಾರಣ ನಿಮ್ಮ ತಂದೆ ಒಂದು ಲಿಂಕು.
ಅಲ್ಲ, ಅದಕ್ಕೆ ಹೆಚ್ಚು ಪುಸ್ತಕಗಳು ನಂದು ತುಂಬಾ ತಂದೆ ಲಿಂಕ್ ಇತ್ತು.
ಮತ್ತೆ ನಿಮ್ಮ ಪುಸ್ತಕ.
ಎಲ್ಲರೂ ಜಿ.ಟಿ. ನಾರಾಯಣರಾಯರ ಮಗ ಅಂತ ಹೇಳೋ ದೊಡ್ಡ ಆಸ್ತಿ ಇತ್ತು ನನಗೆ. ಅದ್ರ ಜೊತೆಗೆ ನನ್ನ ಅಂಗಡಿಯ ಪ್ರತಿಯೊಬ್ಬರು ಲೇಖಕರನ್ನ ಕಾಗದ ಬರೆದು ಪುಸ್ತಕ ತರಿಸ್ಕೊಳ್ತಿದ್ದೆ. ಅವರು ಸ್ವಂತ ಪ್ರಕಾಶನ ಮಾಡಿದ್ದು, ಬೇರೆ ಅದ್ರ ಬಗ್ಗೆ ಸಣ್ಣ ಸಣ್ಣದಾಗಿ ಅವರು ಪ್ರತಿಕ್ರಿಯೆ ಬರೀತಿದ್ದೆ ನಾನು. ಪುಸ್ತಕ ತರಿಸ್ಕೊಂಡು ಬರೋ ವ್ಯಾಪಾರಿ ಮಾಡಲಿಕ್ಕೆ ಮಾಲಿನ ಥರದಲ್ಲಿ ಮಾಡ್ತಿರ್ಲಿಲ್ಲ ನಾನು. ಬಂದವರು, ಅಂಗಡಿಗೆ ಬಂದವರು ಸಹ ಅದನ್ನು ಸಜೆಸ್ಟ್ ಮಾಡುವಷ್ಟು ನಾನು ರುಚಿ ಬೆಳೆಸ್ಕೊಂಡಿದ್ದೆ. ಇವಳಂತೂ ತುಂಬ ಜನರಿಗೆ, ಓ ಇವಳು ಸಾಯಂಕಾಲದ ಬಂದು ಕೂತ್ಕೊಂಡು ಓದ್ತಿದ್ಲು, ಕೂತ್ಕೊಂಡಲ್ಲ, ಶೆಲ್ಫ್ಗಳನ್ನು ನಿಂತ್ಕೊಂಡು ಅಲ್ಲೇ ಬ್ರೌಸಿಂಗ್.
ನೀವು ಮಾರಾಟ ಮಾಡಿದ ಪುಸ್ತಕಗಳಿದೆಯಲ್ಲ, ಅದ್ರ ಸಂಖ್ಯೆ ನಿಮ್ಗೆ ನೆನಪಿದೆಯಾ?
ಇಲ್ಲ.
ಇಲ್ಲ.
ನನಗೆ ಈ ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ನಾನು ಯಾವಾಗಲೂ ಗಮನ ಕೊಡಲೇ
ಅಷ್ಟೇ. ಈ ಎಲ್ಲಾ ಸಾಹಿತಿಗಳ ಪುಸ್ತಕಗಳನ್ನು ಮಾರಾಟ ಮಾಡಿದ್ರಲ್ಲ ಆ ಕಾಲದಲ್ಲಿ, ಅದನ್ನು ಓದಿದ್ದ ಓದ್ಲಿಕ್ಕೆ ಆಗ್ತಿತ್ತ ಎಲ್ಲ ಪುಸ್ತಕಗಳು?
ಇಲ್ಲ ಇಲ್ಲ ಇಲ್ಲ, ದೊಡ್ಡ ಕಷ್ಟ ಅದು.